ನಮಸ್ಕಾರ. ನಮ್ಮ ಇಂದಿನ ವಿಷಯ ಪುನರ್ಜನ್ಮ ವೈಜ್ಞಾನಿಕ ಅಧ್ಯಯನಗಳು ಮತ್ತು ವೈಜ್ಞಾನಿಕ ವಿಮರ್ಶೆಗಳು. ಡಾಕ್ಟರ್ ಇಯಾನ್ ಸ್ಟೀವೆನ್ಸನ್ನು ಪುನರ್ಜನ್ಮ ಮತ್ತು ಹಿಂದಿನ ಜನ್ಮದ ನೆನಪುಗಳನ್ನು ಕುರಿತಾಗಿ ಕ್ರಮಬದ್ಧ ವೈಜ್ಞಾನಿಕ ಸಂಶೋಧನೆಗಳನ್ನು ನಡೆಸಿ ಅವುಗಳನ್ನ ದಾಖಲಿಸುವ ಮಾರ್ಗಗಳನ್ನು ಪರಿಚಯಿಸಿದವರು ಅಂತೇಳಿ ಜಗತ್ತಿನ ಉದ್ದಗಲಗಳಲ್ಲಿ ಪ್ರಸಿದ್ಧರಾಗಿದ್ದಾರೆ. 1960ರ ದಶಕಗಳಿಂದ ಅವರು ಪುನರ್ಜನ್ಮದ ನೆನಪುಗಳ ಕುರಿತಾಗಿ ಅಧ್ಯಯನವನ್ನು ನಡೆಸಿದ್ದಾರೆ. ಇದಕ್ಕಾಗಿ ಅವರು ಹಿಂದಿನ ಜನ್ಮದ ನೆನಪುಗಳು ಎಷ್ಟು ನಿಜ ಅಂತ ತಿಳಿಯೋದಕ್ಕೆ 22 ವಿವಿಧ ಅಂಶಗಳನ್ನು ಪರಿಗಣನೆ ಮಾಡಿದ್ದಾರೆ. ಹಿಂದಿನ ಜನ್ಮದಲ್ಲಿದ್ದ ಹೆಸರು, ತಂದೆ ತಾಯಿಗಳ ಮಾಹಿತಿ ಸರಿಯಾಗಿದೆಯೇ, ಹಿಂದಿನ ಜನ್ಮದಲ್ಲಿದ್ದಂಥ ದೇಹದ ಮೇಲೆ ಇದ್ದ ಗುರುತುಗಳು ಈ ಜನ್ಮದಲ್ಲೂ ಅದೇ ಜಾಗದಲ್ಲಿ ಇವೆಯೇ, ಹಿಂದಿನ ಜನ್ಮದಲ್ಲಿ ಅಸಹಜ ಸಾವು ಉಂಟಾಗಿದ್ರೆ ಅದು ಹೇಳಿದಂತೆಯೇ ದಾಖಲಾಗಿದೆಯೇ, ಹಿಂದಿನ ಜನ್ಮದಲ್ಲಿ ಇದ್ದ ಭಯ, ನಡವಳಿಕೆ, ಕೌಶಲ್ಯಗಳು ಈ ಜನ್ಮದಲ್ಲೂ ಕಾಣಿಸಿಕೊಳ್ತವೆಯೇ, ಹಿಂದಿನ ಜನ್ಮದಲ್ಲಿದ್ದ ಸ್ಥಳಗಳನ್ನು, ವ್ಯಕ್ತಿಗಳನ್ನು ಕುರಿತಾಗಿ ನೀಡಿದ ವಿವರಗಳು ಎಷ್ಟು ಹೊಂದಾಣಿಕೆ ಆಗ್ತವೆ, ಪುನರ್ಜನ್ಮದ ಬಗ್ಗೆ ಹೇಳೋದಕ್ಕೆ ಮೊದಲು ಈಗಿನ ಮತ್ತು ಹಿಂದಿನ ಜನ್ಮಗಳ ನಡುವಿನ ಕುಟುಂಬಗಳ ನಡುವೆ ಸಂಬಂಧ ಅಥವಾ ಸಂಪರ್ಕ ಇದೆಯೇ ಅನ್ನುವ ಅಂಶಗಳನ್ನ ಕ್ರಮಬದ್ಧವಾಗಿ ಅವರು ಅಧ್ಯಯನ ಮಾಡಿದ್ದಾರೆ. 1918ರಿಂದ 2007ರ ಅವಧಿಯಲ್ಲಿ ಬದುಕಿದ್ದ ಇಯಾನ್ ಸ್ಟೀವನ್ಸನ್ ಕೆನಡಾ ಮೂಲದ ಮಾನಸಿಕ ವೈದ್ಯರಾಗಿದ್ದು, ಅಮೆರಿಕದ ವರ್ಜೀನಿಯಾ ವಿಶ್ವವಿದ್ಯಾಲಯದ ಮಾನಸಿಕ ವೈದ್ಯಕೀಯ ವಿಭಾಗದ ಅಧ್ಯಕ್ಷರು ಕೂಡ ಆಗಿರ್ತಾರೆ. ಇಯಾನ್ ಸ್ಟೀವನ್ಸನ್ನು ಜಗತ್ತಿನಾದ್ಯಂತ 3000ಕ್ಕೂ ಹೆಚ್ಚು ಮಕ್ಕಳಲ್ಲಿ ಕಂಡು ಬಂದ ಹಿಂದಿನ ಜನ್ಮದ ನೆನಪುಗಳ ಪ್ರಕರಣಗಳನ್ನ ದಾಖಲಿಸಿ ಸಂಶೋಧನೆಯನ್ನು ನಡೆಸಿದ್ದಾರೆ. ಇಯಾನ್ ಸ್ಟೀವನ್ಸನ್ನು 2ರಿಂದ 5 ವರ್ಷದೊಳಗಿನ ಮಕ್ಕಳು ತಮ್ಮ ಹಿಂದಿನ ಜನ್ಮದ ಅನುಭವಗಳ ಬಗ್ಗೆ ಹೇಳುವ ವಿಚಾರಗಳನ್ನ ನೇರವಾಗಿ ದಾಖಲಿಸ್ಕೊಳ್ತಾ ಇದ್ರು. ಮಕ್ಕಳ ಹೇಳಿಕೆಗಳನ್ನು ಸಂಬಂಧಿಸಿದ ಕುಟುಂಬಗಳು, ಹಳ್ಳಿಗಳು, ದಾಖಲೆಗಳು, ಸಾಕ್ಷಿಗಳ ಜೊತೆಗೆ ಹೋಲಿಸಿ ದೃಢಪಡಿಸ್ಕೊಳ್ತಾ ಇದ್ರು. ಹಿಂದಿನ ಜನ್ಮದ ನೆನಪು ನನಗಿದೆ ಅಂತ ಹೇಳ್ತಾ ಇದ್ದ ಹಲವಾರು ಮಕ್ಕಳಲ್ಲಿ ಕಂಡು ಬಂದ ಹುಟ್ಟು ಗುರುತುಗಳನ್ನು ಮತ್ತು ದೈಹಿಕ ವೈಕಲ್ಯಗಳನ್ನ ಹಿಂದಿನ ಜೀವಿತದಲ್ಲಿ ಮೃತಪಟ್ಟ ವ್ಯಕ್ತಿಯ ಗಾಯಗಳೊಂದಿಗೆ ಹೊಂದಾಣಿಕೆ ಆಗ್ತಾ ಇದ್ದೀವಿ ಅಂತ ಕೂಡ ಅವರು ಪರೀಕ್ಷೆ ಮಾಡ್ತಾ ಇದ್ರು. ಡಾಕ್ಟರ್ ಇಯಾನ್ ಸ್ಟೀವನ್ಸನ್ ನಡೆಸಿದ ಸಂಶೋಧನೆ ಮತ್ತು ತೀರ್ಮಾನಗಳ ಪ್ರಕಾರ ಸಾಮಾನ್ಯವಾಗಿ 2ರಿಂದ 5 ವರ್ಷದ ಅವಧಿಯ ಒಳಗಡೆನ ಮಕ್ಕಳು ಹಿಂದಿನ ಜನ್ಮದ ನೆನಪುಗಳನ್ನ ಹೊಂದಿರ್ತಾರೆ. ಈ ನೆನಪುಗಳು 6ರಿಂದ 8 ವರ್ಷದೊಳಗಡೆ ಮಸುಕಾಗ್ತವೆ. ಹಲವು ಪ್ರಕರಣಗಳಲ್ಲಿ ಹಿಂದಿನ ಜನ್ಮ ಹಠಾತ್ ಮರಣ ಅಥವಾ ಅಪೂರ್ಣ ಇಚ್ಛೆಗಳ ಜೊತೆಗೆ ಕೊನೆಗೊಂಡಿರ್ತೈತೆ. ಭಾರತ, ಶ್ರೀಲಂಕಾ, ಮ್ಯಾನ್ಮಾರು, ಲೆಬನಾನು ಮುಂತಾದ ದೇಶಗಳಲ್ಲಿ ಪುನರ್ಜನ್ಮದ ಪ್ರಕರಣಗಳು ಹೆಚ್ಚು ಕಂಡು ಬರ್ತಾವಾದರೂ ಕೂಡ ಅಮೆರಿಕ ಹಾಗೂ ಯುರೋಪಿಯನ್ ದೇಶಗಳಲ್ಲೂ ಕೂಡ ಕೆಲವು ಪ್ರಕರಣಗಳನ್ನ ಪತ್ತೆಯಾಗಿರೋದನ್ನು ಅವರು ದಾಖಲೆ ಮಾಡಿದ್ದಾರೆ. ಇಯಾನ್ ಸ್ಟೀವನ್ಸನ್ನು ಹಿಂದಿನ ಜನ್ಮದ ನೆನಪುಗಳನ್ನು ಕುರಿತಾಗಿ ಮಾಡಿದ ಸಂಶೋಧನೆಗಳನ್ನು 3 ಕೃತಿಗಳಲ್ಲಿ ಹೊರತಂದಿದ್ದಾರೆ. 1966ರಲ್ಲಿ ಹೊರತಂದ 20 Cases Suggestive of Reincarnation, 1975ರಿಂದ 1983ರ ಅವಧಿಯಲ್ಲಿ ಪ್ರಕಟಿಸಿದ 4 ಸಂಪುಟಗಳ Cases of the Reincarnation Type, 1997ರಲ್ಲಿ ಬರೆದ Reincarnation and biology ಮತ್ತು 1997ರಲ್ಲಿ ಹೊರತಂದ Where Reincarnation and Biology Intersect ಇವರ ಬಹಳ ಮುಖ್ಯವಾದಂಥ ಕೃತಿಗಳು.
ಈ ಕೃತಿಗಳು ಮತ್ತು ಈ ಕೃತಿಗಳ ವಿಮರ್ಶೆ ಜಾಲತಾಣಗಳಲ್ಲಿ ಸಿಗ್ತವೆ, ಆಸಕ್ತರು ತಿಳಿಸ್ಕೊಂಡು ಓದ್ಬೋದು. ವಿಜ್ಞಾನಿಗಳು ಮತ್ತು ವಿಮರ್ಶಕರು ಇಯಾನ್ ಸ್ಟೀವನ್ಸನ್ ಸಂಶೋಧನೆಗಳ ಕುರಿತಾಗಿ ಮಿಶ್ರ ಅಭಿಪ್ರಾಯಗಳನ್ನ ಹೊಂದಿದ್ದಾರೆ. ಇಯಾನ್ ಸ್ಟೀವನ್ಸನ್ ಅವರ ಸಂಶೋಧನೆ ಅತ್ಯಂತ ಶಿಸ್ತಿನಿಂದ ಕೂಡಿದೆ, ಸಾಕ್ಷ್ಯಾಧಾರಗಳ ಜೊತೆಗೆ ನಡೆದಿದೆ ಅಂತ ಕೆಲವರು ಮೆಚ್ಚಿದ್ರೆ, ಇನ್ನು ಕೆಲವರು ಈ ಎಲ್ಲ ನೆನಪುಗಳನ್ನ ಸಂಸ್ಕೃತಿಯ ಪ್ರಭಾವ, ಕುಟುಂಬದ ಪ್ರೇರಣೆ ಅಥವಾ ಮರೆತು ಹೋಗಿರುವ ಜ್ಞಾಪಕ ಅಂದ್ರೆ ಕ್ರಿಪ್ಟೋಮ್ನೇಷಿಯಾ ಮೂಲಕ ವಿವರಿಸಬಹುದು ಅಂತ ಹೇಳ್ತಾರೆ. ಇಯಾನ್ ಸ್ಟೀವನ್ಸನ್ ಅಧ್ಯಯನ ಕ್ರಮಬದ್ಧವಾಗಿದ್ರೂ ಕೂಡ ಅವುಗಳನ್ನು ಪ್ರಯೋಗಾಲಯದ ನಿಯಂತ್ರಿತ ಸ್ಥಿತಿನಲ್ಲಿ ಪರೀಕ್ಷೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಆದ್ರಿಂದ ಸದ್ಯಕ್ಕೆ ವೈಜ್ಞಾನಿಕ ಮಾರ್ಗದ ಮೂಲಕ ಹಿಂದಿನ ಜನ್ಮದ ನೆನಪುಗಳು ಎಷ್ಟು ನಿಜ ಅಂತ ಹೇಳಕ್ಕಾಗೋದಿಲ್ಲ ಅಂತ ಇವರು ತಿಳಿಸ್ತಾರೆ. ಈ ಸಮಸ್ಯೆಯನ್ನು ಚೆನ್ನಾಗಿ ಬಲ್ಲಂತ ಇಯಾನ್ ಸ್ಟೀವನ್ಸನ್ ಅವರು ತಮ್ಮ 20 Cases Suggestive of Reincarnation ಕೃತಿನಲ್ಲಿ ಭಾರತ, ಶ್ರೀಲಂಕಾ, ಲೆಬನಾನ್ ಮೊದಲಾದ ದೇಶಗಳಲ್ಲಿನ ಮಕ್ಕಳಲ್ಲಿ ಕಂಡು ಬಂದ ಹಿಂದಿನ ಜನ್ಮ ಸ್ಮರಣೆಗಳ 20 ಪ್ರಕರಣಗಳನ್ನು ಸಂಗ್ರಹಿಸಿ ಇವುಗಳನ್ನವರು ಪುನರ್ಜನ್ಮವನ್ನು ಸೂಚಿಸುವ ಪ್ರಕರಣಗಳಂತ ಕರೀತಾರೆ ಹೊರತಾಗಿ ಅವನ್ನ ಪುನರ್ಜನ್ಮದ ಸಾಬೀತು ಮಾಡುತ್ತವೆ ಸಾಕ್ಷ್ಯಾಧಾರಗಳಂತ ಹೇಳೋದಿಲ್ಲ. ಅವರು ಇವನ್ನ ಪೂರಕ ಸಾಕ್ಷಿಗಳು ಮಾತ್ರ ಆಗಿದೆ ಅಂತ ಒತ್ತಿ ಹೇಳ್ತಾರೆ. ಇವು ನಿರ್ಣಾಯಕ ಪ್ರಮಾಣಗಳ ಎಚ್ಚರಿಕೆಯನ್ನು ಕೂಡ ಅವರು ಕೊಡ್ತಾರೆ. ಇಯಾನ್ ಸ್ಟೀವನ್ಸನ್ ಅವರ ಹಿಂದಿನ ಜನ್ಮದ ನೆನಪುಗಳ 20 Cases Suggestive of Reincarnation ಕೃತಿಯಲ್ಲಿರುವ ಪ್ರಕರಣಗಳು ಸಾಂಸ್ಕೃತಿಕ ಸಾಮಾಜಿಕ ಪ್ರಭಾವಗಳಿಂದ ಪ್ರೇರೇಪಿಸಲ್ಪಟ್ಟಿದ್ದಾವೆ. ಇದರಲ್ಲಿರುವ ಹೆಚ್ಚಿನ ಪ್ರಕರಣಗಳು ಪುನರ್ಜನ್ಮವನ್ನು ನಂಬುವ ಸಂಸ್ಕೃತಿ ಮತ್ತು ಧರ್ಮಗಳ ಮೂಲ ಸಮಾಜದಿಂದ ಬಂದಿದ್ದಾವೆ. ಮಕ್ಕಳ ಹೇಳಿಕೆಗಳನ್ನು ಪೋಷಕರು, ನೆಂಟರು, ಗ್ರಾಮಸ್ಥರು ತಮ್ಮ ನಂಬಿಕೆಗಳಿಗೆ ತಕ್ಕಂತೆ ಅರ್ಥೈಸಿರ್ಬೋದು. ಹಿಂದಿನ ಜನ್ಮದ ನೆನಪುಗಳನ್ನು ಕುರಿತಾಗಿ ಕೇಳಿದ ಪ್ರಶ್ನೆಗಳು ಸೂಚನೆ ಮತ್ತು ಪ್ರೇರಣೆಯ ರೀತಿಯಲ್ಲಿ ಕೆಲಸ ಮಾಡಿದವು. ಮಕ್ಕಳೊಂದಿಗೆ ನಡೆಸಿದ ಸಂದರ್ಶನಗಳಲ್ಲಿ ಪೋಷಕರ ಅಥವಾ ಸಂಶೋಧಕರ ಪ್ರಶ್ನೆಗಳು ಪರವಾಗಿ ಬರುವಂತೆ ರೀತಿಯಲ್ಲಿ ಇದ್ವು. ಇದು ಪೋಷಕರು ಮತ್ತು ಮಕ್ಕಳು ತಮ್ಮ ಕಲ್ಪನೆಗಳನ್ನು ಹೊಸದುಕೊಂಡು ಪುನರ್ಜನ್ಮದ ನೆನಪುಗಳನ್ನ ಮಾಡ್ಕೊಳ್ಳೋದಕ್ಕೆ ನೆರವಾಗಿರಬಹುದು. ಸಾಕ್ಷ್ಯಗಳನ್ನು ಪರಿಶೀಲಿಸೋದಕ್ಕೆ ಪ್ರಯತ್ನ ಮಾಡಿದ್ರೂ ಹಲವು ಪ್ರಕರಣಗಳಲ್ಲಿ ಮಾಹಿತಿ ಕುಟುಂಬದ ಸದಸ್ಯರ ಮಾತಿನ ಮೇಲೇ ಅವಲಂಬಿತ ಆಗಿತ್ತು ಮತ್ತು ಹೆಚ್ಚಿನ ಪ್ರಕರಣಗಳಲ್ಲಿ ಸಂಪೂರ್ಣ ಸ್ವತಂತ್ರವಾದಂಥ ದಾಖಲೆಗಳೇ ಸಿಕ್ಕಿಲ್ಲ. ಹಿಂದಿನ ಜನ್ಮದ ನೆನಪುಗಳಿಗೆ ಹಲವಾರು ವಿವರಣೆಗಳನ್ನು ಕೊಡೋದು ಸಾಧ್ಯ. ಕ್ರಿಪ್ಟೋಮ್ನಿಷಿಯಾ ಅಂದರೆ ಮರೆತು ಹೋದ ಜ್ಞಾನ, ಸುಳ್ಳು ಹೇಳೋದು, ಯಾದೃಚ್ಛಿಕ ಹೊಂದಾಣಿಕೆ ಅಂದರೆ ರ್ಯಾಂಡಮ್ ಅಡ್ಜಸ್ಟ್ಮೆಂಟು, ಪೋಷಕರ ಪ್ರೇರಣೆ ಇವುಗಳನ್ನ ಸಾಕಷ್ಟು ತಾಳ್ಮೆಯಿಂದ ಪರೀಕ್ಷೆ ಮಾಡಿಲ್ಲ. ಬಹಳ ಆಕರ್ಷಕ ಅಥವಾ ಗಟ್ಟಿಯಾಗಿವೆ ಅಂತ ತೋರುವ ಪ್ರಕರಣಗಳನ್ನ ಮಾತ್ರ ಪ್ರಕಟಣೆ ಮಾಡಿ ಅಸ್ಪಷ್ಟ ವಿಫಲ ಪ್ರಕರಣಗಳನ್ನ ಕಡೆಗಣಿಸಲಾಗೈತೆ. ಆತ್ಮ ಅಥವಾ ವ್ಯಕ್ತಿತ್ವವು ಮರಣದ ನಂತರ ಹೇಗೆ ಮತ್ತೊಂದು ದೇಹಕ್ಕೆ ಹೋಗ್ತೈತೆ ಎಂಬ ವೈಜ್ಞಾನಿಕ ವಿಧಾನವನ್ನ ಮತ್ತು ರೀತಿಯನ್ನು ವಿವರಿಸೋದಕ್ಕೆ ಹೋಗಿಲ್ಲ ಮತ್ತು ಸಾಧ್ಯವಾಗಿಲ್ಲ. ಹೀಗಾಗಿ 20 Cases Suggestive of Incarnation ಪುಸ್ತಕ ಒಂದು ಮನನೀಯವಾದ ಮತ್ತು ಆಕರ್ಷಕವಾದ ಕೃತಿ ಮಾತ್ರ. ಆದರೆ ಅದು ಪುನರ್ಜನ್ಮದ ನಿರ್ಣಾಯಕ ಸಾಕ್ಷಿಯಲ್ಲ, ಅದು ಕೇವಲ ಸೂಚನೆಗಳನ್ನು ನೀಡುವ ಪ್ರಕರಣಗಳ ಒಂದು ಸಂಗ್ರಹ ಅಂತ ವಿಮರ್ಶಕರು ಅಭಿಪ್ರಾಯವನ್ನು ಪಟ್ಟಿದ್ದಾರೆ. Ian Stevenson 20 Cases Suggestive of Reincarnation ಕೃತಿನಲ್ಲಿ ದಾಖಲಿಸಿದ ಎಲ್ಲ ಪ್ರಕರಣಗಳನ್ನ ವಿಮರ್ಶಕರು ಹೇಗೆ ಪರಿಗಣಿಸಿದ್ದಾರೆ ಅನ್ನೋದನ್ನ ಸಂಕ್ಷಿಪ್ತವಾಗಿ ತೋರಿಸುವ ಈ ಪಟ್ಟಿಯನ್ನ ಈಗ ನಿಮಗೆ ತೋರಿಸ್ತೀನಿ. ಆಸಕ್ತರು ಮೂಲದಲ್ಲಿ ಇದನ್ನ ನೋಡಿ ಓದಿ ತಿಳ್ಕೋಬಹುದು.
ಕೊನೆಯದಾಗಿ, ಈಗ ಜೀವವಿಜ್ಞಾನ ಭಾರಿ ವೇಗವಾಗಿ ಬೆಳೀತಾ ಕ್ರಾಂತಿಕಾರಕವಾದಂಥ ಸಂಗತಿಗಳು ತಿಳಿಸ್ತಾ ಇದೆ. ಇನ್ನು ಮುಂದೆ ಯಾರಾದರೂ ಹಿಂದಿನ ಜನ್ಮದ ಬಗ್ಗೆ ಹೇಳಿದರೆ ಆ ಜನ್ಮದಲ್ಲಿ ಇದ್ದವರ ನೆಂಟರ DNA ಜೊತೆ ಇವರ DNAಯನ್ನು ಹೋಲಿಸಿ ಅದಕ್ಕೆ ಏನಾದರೂ ಜೈವಿಕ ಆಧಾರಗಳು ಇವೆ ಅಂತ ಪರೀಕ್ಷೆ ಮಾಡುವ ದಿನ ದೂರ ಇಲ್ಲ. ಆದ್ದರಿಂದ ಸದ್ಯಕ್ಕೆ ಪುನರ್ಜನ್ಮ ಗಟ್ಟಿ ಆಧಾರಗಳಿಲ್ಲದ ಭಾರಿ ವಿವಾದದ ಸಂಗತಿ ಅನ್ನೋದು ಮಾತ್ರ ನಿಜ. ವಿಜ್ಞಾನ ಮುಂದೊಂದು ದಿನ ಪುನರ್ಜನ್ಮದ ಗುಟ್ಟನ್ನು ಭೇದಿಸ್ತತೆ ಅಂತ ನಾವು ಭಾವಿಸೋದಕ್ಕೆ ಎಲ್ಲ ಸಕಾರಣಗಳು ಇವೆ. ಮುಂದಿನ ವಿಡಿಯೋದಲ್ಲಿ ಹೀಗೆ ಬಹಳ ಪ್ರಾಚೀನ ಕಾಲದಿಂದಲೂ ಮಾನವರನ್ನು ಕಾಡುತ್ತಿರುವ, ಈಗಲೂ ಪುರಾವೆಗಳಿಗಿಂತಲೂ ಹೆಚ್ಚಾಗಿ ನಂಬಿಕೆಗಳ ಮೇಲೆ ನಿಂತಿರುವ ಹಲವಾರು ಸಂಗತಿಗಳ ಬಗ್ಗೆ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.